ಒಂದು ಹೊತ್ತು ಊಟ ಮಾಡೋಕೆ ನಾನು ಒಂಚೂರು ಅವ್ರ ಜೊತೆಗೆ ಅಷ್ಟೇ ಖುಷಿ, ಏನು ಖುಷಿ. ಇದೆಲ್ಲ ಮರ್ತು ಬಿಟ್ಟಿದ್ದೀನಿ, ಏಜ್ ಎಲ್ಲ ನನ್ನ ತಲೆಯಲ್ಲಿ ಇಲ್ಲ, ನೀವೇ ನೆನಪಿಸೋದು ನನಗೆ.
ನಮಗೆ ಏಜ್ ಆಯ್ತಲ್ಲ ಸರ್, ಅದಕ್ಕೆ ನಮಗೆ ಏಜ್ ಆಯ್ತಲ್ಲ
ಇಲ್ಲ ಸರ್, ಜಾಸ್ತಿ 50 50 ಅಂತ 50 ವರ್ಷದಲ್ಲಿ ಇರ್ತಾರೆ.
ಇಲ್ಲಿ duniya vijay ಅವ್ರ ಖುಷಿಗೋಸ್ಕರ ಇಷ್ಟು ಮಾಡ್ತಿದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ರೀಸೆಂಟ್ ಆಗಿ ಆದಂತ ಒಂದಷ್ಟು ಅಚಾತುರ್ಯಗಳನ್ನೆಲ್ಲ ನೆನ್ಸ್ಕೊಂಡ್ರೆ ನೀವು ಇಲ್ಲಿ ತುಂಬಾ ವ್ಯವಸ್ಥಿತವಾಗಿ ಮಾಡಿರೋದು ನೋಡಿ ಖುಷಿ ಆಗುತ್ತೆ.
ಹಾ
ಒಂದ್ ಕಡೆ ಫೈರ್ ಇಂಜನ್ ಎಲ್ಲ ತರ್ಸ್ಕೊಂಡಿದ್ದೀರಾ.
ಹೌದು, ಫೈರ್ ಇಂಜಿನ್ ಇದೆ, ಆಂಬ್ಯುಲೆನ್ಸ್ ಇದೆ. ಸೊ ಹಂಗಾಗಿ ಯಾರು ಏನು ಅನಾಹುತ ಆಗೋದು ಎಲ್ಲೂ ಬೇಡ, ಯಾವ ಅಭಿಮಾನಿಗೂ ಎಲ್ಲೂ ಏನೂ ಆಗೋದು ಬೇಡ. ಯಾಕಂದರೆ ನಾವು ನಮಗೆ ಅದು ಹೆಂಗೆ ಹೇಳ್ತಾರೆ, ನಿಜವಾದ ಶಕ್ತಿಗಳೇ ಅವರು, ನಿಜವಾದ ಶಕ್ತಿನೇ ಅವರು. ಅಂದರೆ ನಾನು ಅದಕ್ಕೆ ತಾಯಿಗೆ ಅಭಿಮಾನಿಗೆ ಹೋಲಿಸ್ತೀನಿ, ಅವ್ವ ಅಭಿಮಾನಿ ಅಂತ. ನಿಜವಾದ ಶಕ್ತಿಗಳೇ ಅವರು. ಯಾವ ಅಭಿಮಾನಿಗಳಿಗೂ ಕೆಡಕಾಗ್ದೇನೆ. ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ನಿಜವಾಗ್ಲೂ ವೆಯ್ಟ್ ಮಾಡ್ತಾ ಇದ್ದೀನಿ. ನನಗೆ ಅದೊಂದು ನನ್ನ ಲೈಫ್ ಅಚೀವ್ಮೆಂಟಲ್ಲಿ ಅದು ಕೂಡ ಒಂದು ದೊಡ್ಡ ಅಚೀವ್ಮೆಂಟ್ ಆಗುತ್ತೆ. ನಾನು ತುಂಬ ವೆಯ್ಟ್ ಮಾಡ್ತಾ ಇದ್ದೀನಿ ಶಿವಣ್ಣನ ಜೊತೆ ಆ್ಯಕ್ಟ್ ಮಾಡಬೇಕು. ನಂಗೆ ಮನಸಾರೆ ತುಂಬ ಖುಷಿ ಇದೆ.
ರಜನಿಕಾಂತ್ ಅವ್ರ ಜೊತೆ ನೆಕ್ಸ್ಟ್ ಸಿನಿಮಾದಲ್ಲಿ
ಅದು ನೋಡಬೇಕು, ಗೊತ್ತಿಲ್ಲ, ಅದನ್ನ ಕರೆಕ್ಟ್ ಮಾಹಿತಿ ನನಗೆ ಬಂದಿಲ್ಲ. ಸೊ ಹಂಗಾಗಿ ನಾನು ಸುಮ್ಮನೆ ಏನು ಮಾತಾಡೋದು ಬೇಡ.
ಭೀಮದ್ದು ಹಾರ್ಟ್ ತುಂಬ ಚೆನ್ನಾಗಿದೆ. ಟೀಸರು ಇವತ್ತು 30 ತುಂಬ ಇಂಪ್ರೆಸಿವ್ ಆಗಿದೆ. ಹಾಗಾಗಿ ನಿರೀಕ್ಷೆ ಇದೆ ಸಿನಿಮಾ ಮೇಲೆ. ಯಾವಾಗ ರಿಲೀಸ್ ಮಾಡ್ಬೋದು, ಏನು ಇವತ್ತೇ
ಆದಷ್ಟು ಜಲ್ದಿ ಅನೌನ್ಸ್ ಮಾಡ್ತೀವಿ, ಅದು ಅತಿ ಶೀಘ್ರದಲ್ಲಿ ಅನೌನ್ಸ್ ಮಾಡ್ತೀವಿ.
ಕೆಲಸ ಎಲ್ಲ ಕಂಪ್ಲೀಟ್ ಆಗಿದೆ.
ಹೌದು, ಎಲ್ಲ ಕಂಪ್ಲೀಟ್ ಆಗಿದೆ.
ಕನ್ನಡದಲ್ಲೇ ಇರ್ತಾನೆ bheema, ಬೇರೆ ಭಾಷೆಗೆ ಹೋಗ್ತಾನೆ.
ಏನೋ ನಿಮ್ಮ ಆಶೀರ್ವಾದದಿಂದ ಹಂಗೆಲ್ಲ ಆಗಲಿ ಅನ್ನೋ ಆಸೆ. ಅಂದರೆ ಹಂಗಾಗಲಿ ಅನ್ನೋಕ್ಕಿಂತ ಹೆಚ್ಚಾಗಿ ವಿಷಯ ಹಂಗಿದೆ. ವಿಷಯ ಎಲ್ಲ ಮಕ್ಕಳಿಗೆ, ಅಂದರೆ ಎಲ್ಲ ಯೂತ್ಸ್ಗೂ ಮುಟ್ಟೋ ಥರ ಇರೋದ್ರಿಂದ ಎಲ್ಲ ಕಡೆ ಅದು ಗೊತ್ತಿಲ್ಲ ಸರ್, ಅದು ಆಗ್ಬೇಕು, ನಾವು ಅನ್ಕೊಂಡು ಮಾಡಬಾರ್ದು ಅಂತ.
ಯಾವಾಗ ನಿರೀಕ್ಷೆ ಮಾಡುವ ಸರ್?
ಆದಷ್ಟು ಜಲ್ದಿ ನಾನು ಜಡೇಶ್ ಇಬ್ಬರು ಕಾಯ್ತಾ ಇದ್ದೀವಿ. ಜಗದೀಶ್ ಕೇಳ್ಕೊಂಡು ಜಲ್ದಿ ರಿಲೀಸ್ ಮಾಡಪ್ಪ, ನಾವು ಶೂಟಿಂಗ್ ಹೋಗ್ಬೇಕು ಅಂತ.
ಸರ್, ಈ ಮಣ್ಣಿನ ಕತೆನಾ? ಯಾಕಂದ್ರೆ ಜಡೇಶ್ ಅವರು ಆಲ್ಮೋಸ್ಟ್.
100% ಜಡೇಶು ಅಂದರೆ ಅದು ಹೆಂಗೆ ಹೇಳ್ತಾರೆ, ಮೋಸ್ಟ್ಲಿ ಜಡೇಶ್ಗೂ ನಿಂದೆ ಪರ್ಫೆಕ್ಟ್ ಜೋಡಿ ಆಗುತ್ತೆ sir. Thank you,
sir. ಒಳ್ಳೇದಾಗಲಿ ಸರ್.
ಒಳ್ಳೇದಾಗ್ಲಿ sir.
thank you, thank you very much.